ನಮಸ್ಕಾರ ವೀಕ್ಷಕರೇ, STAR74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ನಗರದ ಹಿರಿಯ ಆಯುಷ್ ವೈದ್ಯ ಡಾಕ್ಟರ್ ಹುಸೇನ್ ಸಾಬ್ ನದಾಫ್ ಅವರ ಮೇಲೆ ಸೆಪ್ಟೆಂಬರ್ 17ರಂದು ಮಾರಣಾಂತಿಕ ಹಲ್ಲೆಯಾಗಿದ್ದು, ಈ ಕುರಿತು ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆದರೆ ಇದುವರೆಗೆ ಆರೋಪಿಯ ವಿರುದ್ಧ ಯಾವುದೇ ಕ್ರಮ ಜರುಗಿಸಿಲ್ಲ. ಕಾರಣ ಆರೋಪಿ ಆನಂದ್ ಕೊಪ್ಪದ್ ಮೇಲೆ ಶೀಘ್ರವೇ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ ಧಾರವಾಡ ತಾಲೂಕು ಘಟಕದ ಸದಸ್ಯರು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆರೋಗ್ಯ ಅಧಿಕಾರಿ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸ್ ಆಯುಕ್ತರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದರು. ಆರೋಪಿಯು 16ರಂದು ರಾತ್ರಿ 10 ಗಂಟೆ ಸುಮಾರು ಆಯುಷ್ ವೈದ್ಯ ಡಾಕ್ಟರ್ ಹುಸೇನ್ ಸಾಬ್ ನದಾಫ್ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹೊಡೆದು ಹೋಗಿರುತ್ತಾನೆ. 17ರಂದು ಮಧ್ಯಾಹ್ನ ವೈದ್ಯರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಆ ಕುರಿತು ಈಗಾಗಲೇ ದೂರು ದಾಖಲಿಸಲಾಗಿದ್ದು, ತಕ್ಷಣ ಆರೋಪಿಯನ್ನು ಬಂಧಿಸಲು ಸಂಬಂಧಿಸಿದ ಠಾಣಾಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ಅವರು ಮನವಿ ಪತ್ರದಲ್ಲಿ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಡಾಕ್ಟರ್ BS ಗೌಡಪ್ಪಗೌಡರು, ಸೆಕ್ರೆಟರಿ ಡಾಕ್ಟರ್ ಸುನಿಲ್ ಸಿದ್ದಾಪುರ್, ಖಜಾಂಚಿ ಡಾಕ್ಟರ್ ರಾಜಶೇಖರ್, doctor Amit MS, doctor PK Mandre, doctor Arun Kulkarni, doctor CL Desai, doctor Patil ಉಪಸ್ಥಿತರಿದ್ದರು.
ಸೀನಿಯರ್ ಸಿಟಿಜನ್ 76 ವರ್ಷ ಅವರಿಗೆ, ಅಂಥವ್ರಿಗೆ ಅವ್ರ ಜೀವಕ್ಕೆ ಏನಾರ ಆಪತ್ತು ಆತು ಅಂತಂದ್ರೆ ಬಹಳ ಒಂದು ಇರ್ತಕ್ಕಂಥ ಸಮಸ್ಯೆ ಮತ್ತು ಬೇರೆ ಬೇರೆ ಗಲಭೆಗಳು ಏಳುವಂಥ ಸಂದರ್ಭ ಬರುತ್ತೆ. ದಯಮಾಡಿ ತಾವು ಜಿಲ್ಲಾಧಿಕಾರಿಗಳು ಅಂತ ನಾವು ಈ ಮನವಿಯನ್ನು ನಾವು ತಮಗೆ ಸಮರ್ಪಿಸಿದ್ದೇವೆ. ಇದ್ರ ಬಗ್ಗೆ ಯೋಗ್ಯ ಕ್ರಮ ತಗೊಳ್ಳುವಕ ಸೀರಿಯಸ್ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗಳಿಗೆ ತಾವು ಇನ್ಫಾರ್ಮ್ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ. ನಮ್ಮದೊಂದು ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ ಧಾರವಾಡ ತಾಲೂಕು ಘಟಕದಿಂದ ನಮ್ಮ ತಾಲೂಕಿನ ಸದಸ್ಯರಾದಂಥ ಡಾಕ್ಟರ್ ನದಾಫ್ ಡಾಕ್ಟರ್ಗೆ, ಸೀನಿಯರ್ ಪರ್ಸನ್ನು, 76 ವರ್ಷದ ವಯಸ್ಸಿನವರು, ಅವ್ರನ್ನ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ. ಜಾತಿ ಸಂಬಂಧ ನಾನು ಮಾತಾಡ್ತೇನೆ. ನಮ್ಮ ವೈದ್ಯರಿಗೆ ಇಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಭಾಳ ದುಸ್ತರ ಆಗಿದೆ. ಇವತ್ತು ನಾವು ಗಂಡ್ಮಕ್ಳದೇ ಆಗೈತಿ ಅಡ್ಡಿಲ್ಲ, ಹೆಣ್ಮಕ್ಳು ರಾತ್ರಿ 10-11 ಗಂಟೆ ತನಕ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಅವ್ರಿಗೇನು ಇದು ಇಲ್ಲ, ಸೆಕ್ಯೂರಿಟಿ ಅನ್ನುವಂಥದ್ದು ಯಾವುದೂ ಇಲ್ಲ. ಅದಕ್ಕೆ ಇದನ್ನು ನಿನ್ನೆ ಇದು ಆಗಿದ್ದು 16 ತಾರೀಕಿಗೆ ಆದರೂ ಸಹಿತ ನಿನ್ನೆ ರಾತ್ರಿ FIR ಮಾಡಿದ್ದಾರೆ ಪೊಲೀಸರು. ಇದು ದೊಡ್ಡದಕ್ಕೆ ಹೋಗ್ತೈತಿ ಅನ್ನೋದ್ರ ಸಲುವಾಗಿ ನಿನ್ನೆ FIR ಮಾಡಿದ್ದಾರೆ. ಇನ್ನೂವರೆಗೆ ಅವನು ಬಂಧನ ಮಾಡಿಲ್ಲ. ಈ ರೀತಿ ಆತಂದ್ರೆ ನಮ್ಮ ವೈದ್ಯರು ಏನು ಮಾಡಬೇಕು, ನಮ್ಮ ಪರಿಸ್ಥಿತಿ ಏನಾಗುತ್ತೆ? ಈ ಹೊಸ ಏನು ಕಾನೂನು ಬಂದೈತಿ, ಆ ಕಾನೂನು ಅಡಿಯಲ್ಲಿ ಅವನ್ನ ಒಳಗೆ ಹಾಕಿಸಿ, ಅನ್ಬೈಲಬಲ್ ವಾರೆಂಟ್ ಮಾಡಿ ಅವ್ನ ಒಳಗೆ ಹಾಕಿಸಿ ಅವ್ನ ಏನೈತಿ ಇಂಪ್ರಿಸನ್ಮೆಂಟ್ ಆಗ್ಬೇಕು. ಇದು ಒಂದು ಪಾಠ ಆತಂದ್ರೆ ಮುಂದಿನ ದಿನದೊಳಗೆ ಬೇರೆದವ್ರು ಮಾಡೋಕೆ ವಿಚಾರ ಮಾಡ್ತಾರೆ.
ಸಭ್ಯವಂತ ಮನುಷ್ಯ ಆ ವ್ಯಕ್ತಿ ತಾನೇನೋ ತಂದೇನೋ ಜೀವನ ಇಲ್ಲಿವರೆಗೆ ಮಾಡ್ಕೊಂಡು ಬಂದಂಥವು.
ಬರೀ ಹೊರಗೆ ಹೋಗಿ ದೂರ ಮಾತಾಡ ಅಂದಿದ್ದಕ್ಕೆ ಅಷ್ಟೇ ರೀ, ಮಾತಾಡ ಅಂದಿದ್ದಕ್ಕೆ ಅಷ್ಟೇ ಕೊಡು.
ಇಲ್ಲಿವರೆಗೂ ಯಾರಿಗೂ ಒಂದು ಬೆರಳು ಮಾಡಿ ಮಾತಾಡಿಲ್ಲ ಅಂಥ ವ್ಯಕ್ತಿಗೆ ಈ ರೀತಿ ಮಾಡಿದ್ದಾರೆ. ಆ ಜಾಗದಾಗ ಬೇರೆ ಆ್ಯಕ್ಟಿವಿಟೀಸ್ ಅದಾವೆ, ಅದನ್ನು ನಾವು ಸಂಬಂಧಪಟ್ಟಿದ್ದಲ್ಲ. ನಾನು ಮಾತಾಡ್ತಾ ಇರೋದು ವೈದ್ಯರಿಗೆ ಆದಂಥ ಹಲ್ಲೆಯನ್ನು ಖಂಡಿಸ್ತಾ ಇದ್ದೇವೆ. ಅದಕ್ಕೆ ಜರೂರು ಒಂದು ಕ್ರಮವನ್ನು ತಗೊಂಡು ನಮಗೆ ಸೂಕ್ತ ಒಂದು ಮಾರ್ಗದರ್ಶನ ಕೊಡಬೇಕು, ರಕ್ಷಣೆ ಕೊಡಬೇಕು, ನ್ಯಾಯ ಒದಗಿಸಬೇಕು.
ರಕ್ಷಣೆ, ನ್ಯಾಯ ಒದಗಿಸಿಕೊಡ್ಬೇಕಂತ.
ಸಂಬಂಧಪಟ್ಟ ಇಲಾಖೆಗೆ ತಮ್ಮಿಂದನೂ ಒಂದು ನಿರ್ದೇಶನ ಕೊಡ್ರಿ ಸರ್.
ಎಲ್ಲರಿಗೂ ನಾವು ಮನವಿ ಕೊಡ್ತಾ ಇದ್ದೀವಿ. ಈಗ ಕಮಿಷನರ್ ಹತ್ರ ಹೊರಟಿದ್ದೀವಿ, DHO ಆಫೀಸಿಗೆ ಹೋಗ್ತಾ ಇದ್ದೀವಿ, ನಮ್ಮ ಆಯುಷ್ ಇಲಾಖೆಗೂ ಹೋಗ್ತಾ ಇದ್ದೀವಿ. ಆಮೇಲೆ DC ಅವ್ರಿಗೂ ನಾವು ಬಂದಿದ್ವಿ. ಈಗ ನೀವು ನಮಗೆ DC incharge ನೀವು ಇದ್ದೀರ ಅಂದಮೇಲೆ ನಿಮ್ಗೆ ನಾವು ಮುಗಿಸೋ ಕೆಲಸ ನಾವು ಮಾಡೀವಿ. ಇದು ಅವ್ರು ಲೋಕಲ್ ಏರಿಯಾದಿಂದ ಕೊಟ್ಟಿದ್ದಾರೆ, ಇದು ನಮ್ಮ ಸಂಘಟನೆಯಿಂದ ಕೊಟ್ಟಿದ್ದೈತಿ.
ಲೇಡಿ ಡಾಕ್ಟರ್ಸ್ ಒಂದಿಷ್ಟು ಮಾತಾಡ್ತಾರೆ.
ಹೇಳ್ರಿ madam.
With due respect, sir, now and then 70% of the doctors are facing verbal abuse also, sir. This is the physical abuse, even verbal abuse. We lady doctor, we practice up to 10:30 in the evening, 10:30, 11 o'clock like that. So we request, sir, that this should not happen again. Please take some serious action on this, sir. Thank you.
ಜಿಲ್ಲಾಧಿಕಾರಿಗಳ ಪರವಾಗಿ ಇವತ್ತು ನಮ್ಮ ಮನವಿಯನ್ನು ಡಾಕ್ಟರ್ಸದ್ದು ಮತ್ತು ಮೊಹಲ್ಲಾದ ಮನವಿಯನ್ನು ಸ್ವೀಕರಿಸಿದಂಥ ತಹಸೀಲ್ದಾರ್ ಸಾಹೇಬರಿಗೆ ಎಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇದ್ರ ಆದಷ್ಟು ಜರೂರು ಕ್ರಮ.
ಎಲ್ಲ ಪದಾಧಿಕಾರಿಗಳು, ಡಾಕ್ಟರ್ಸ್ಗಳು ಬಂದಿದ್ದಾರೆ ಸರ್. ಅಲ್ಲದೆ ಯಾಕಂದ್ರೆ ಈಗ ಅಸರ್ಟ್ ಆಗಿರುವಂಥವ್ರು ಡಾಕ್ಟರು, ಆಮೇಲೆ ನನ್ನ ಸಮಾಜದ ಅವರು ಒಬ್ಬರು ಹಿರಿಯರು ರಾಮನಗರದಲ್ಲಿ. ಅಂಥ ಸೀನಿಯರ್ ಸಿಟಿಜನ್ 76 ವರ್ಷದಂಥವ್ರಿಗೆ ಇವ್ರು ಯಾರೋ ಏನೋ ಡ್ರಗ್ಸ್ ಆಗಲಿ ಏನಾಗಲಿ ಒಂದು ಇದನ್ನು ಸೇವನೆ ಮಾಡಿಕೊಂಡು ಅವ್ರ ಬಗ್ಗೆ ವಯಸ್ಸಿನ ಖಬರಿಂದ, ಅವರ ಜೀವನದ ಬಗ್ಗೆ ಖಬರಿಂದ ಅವ್ರ ಮೇಲೆ ಹಲ್ಲೆ ಮಾಡ್ತಾರಂತಂದ್ರೆ ಈಗ ಚಾಕು ಚೂರಿ ತೊಗೊಂಡು ಅಡ್ಡಾಡ್ತಾರೆ, ಆಮೇಲೆ ಅವ್ರಿಗೆ ಮುಷ್ಟಿ ಮಾಡಿ ಗುತ್ತಾರ, ಅವ್ರ ವಯಸ್ಸಿನೊಳಗೆ ಏನಾರು ಆಯಿತು ಅಂದ್ರೆ ಭಾಳ ಸಮಸ್ಯೆ ಆಗುತ್ತೆ. ದಯಮಾಡಿ ನಾವು ನಿಮಗೆ ಏನು ಅಪೀಲ್ ಮಾಡ್ಕೊತಿದ್ದೀವಿ ಸರ್ ಅಂತಂದ್ರೆ, ನಮ್ಮ ರಾಮನಗರ ಯಾವಾಗಲೂ 35 ವರ್ಷ ಆಯ್ತು ಸರ್. ಅದು ಆ ಪ್ರಾರಂಭದಿಂದ ನಾವು ಇದ್ದೇವೆ ಅಲ್ಲಿ. ಯಾವಾಗಲೂ ಯಾವುದೇ ಜಾತಿ ಜನಾಂಗದವ್ರ ಜೊತೆ ಒಂದು ಇಲ್ಲ, ಎಲ್ಲನೂ ಸೇವೆ ಏನೇ ಧಾರ್ಮಿಕ ಕೆಲಸ ಇದ್ರೆ ಎಲ್ಲರೂ ಸೇರಿ ನಾವು ಮಾಡ್ತೀವಿ. ಅಂಥದ್ರೊಳಗೆ ಇಂಥ ಕಿಡಿಗಳು ಬಂದು ಅಲ್ಲೇ ಏನೋ ನಾವು ಅದೊಂದು ನ್ಯಾವ ಡ್ರಗ್ಸ್ ತೊಗೊಂಡ್ವಿ ಹೊಡೆದ್ವಿ ಅಂತಂದ್ರೆ ಅದಲ್ಲ. ಅದಕ್ಕೆ ಅಂಥವ್ರಿಗೆ ಕಠಿಣ ಕಠಿಣ ಶಿಕ್ಷೆ ಆಗಬೇಕು, ಮತ್ತೊಬ್ಬರು ಅದ್ರ ಬಗ್ಗೆ ಪಾಠ ಕಲಿಬೇಕು. ನಮಗೊಂದು ಬೇಡಿಕೆ ಏನಂತಂದ್ರೆ ಸರ, ಇದು ಒಂದು ಶಾಂತಿ ಕದಡಬಾರ್ದು, ಮತ್ತು ಈ ಸುಮ್ಮನೆ ಅನಾವಶ್ಯಕ ಯಾವುದೇ ರಾಜಕೀಯದವ್ರು ಬರೋದು ಅದು ಹೇಳೋದು ಇದು ಸಾಮಾನ್ಯ ಒಂದು ವಿಚಾರ. ಇದ್ರ ಬಗ್ಗೆ ತಾವು ಸೀರಿಯಸ್ ಆಗ್ರಿ ಸರ್. ನಾವು ನಮ್ಮ ಮೊಹಲ್ಲಾದಿಂದ, ನಮ್ಮದು ಏರಿಯಾದಿಂದ ನಾವು ಒಂದು ಸಂಘಟನೆ ಮಾಡಿ ಎಲ್ಲ ಜನರಿಗೆ ಶಾಂತಿಯುತ ಒಂದು ಧೈರ್ಯನ ಕೊಡ್ತೇವೆ ಅನ್ನುವಂಥ ಒಂದು ಇದ್ರ ಸಲುವಾಗಿ ನಾವು ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಡಾಕ್ಟರ್ಸ್ ಕೂಡ ಎರಡು ಮಾತು ಹೇಳಿ ಅವ್ರಿಗೆ ಮೆಮೊರಂಡಮ್ ಕೊಡಲಿ. ನಮ್ಮ ಮೆಮೊರಂಡಮ್ನ ಸಮಾಜದ ವತಿಯಿಂದ ಕೊಡ್ತಾ ಇದ್ದೀವಿ ಸರ್, ಅದನ್ನು ಸ್ವೀಕರಿಸ್ರಿ.
ಭಯ ಇನ್ನೂ ಪುಡಿ ರೌಡಿಗಳು ಅದಾರ ಇಲ್ಲಿ.
ಅಲ್ಲ, ಯಾರಿದ್ರೂ ಸಿಗ್ತಾರ, ಎಲ್ಲಿ ಹೋಗ್ತಾರ
Sir, due respect to your profession, everything, ನೀವೆಲ್ಲ ಒಳ್ಳೇದು ಮಾಡ್ತೀರಿ ಸರ್. ಬಟ್ ಈಗ ಆಗಿದ್ದು ಒಂದು ಘಟನೆಯಲ್ಲಿ ರಿಯಲಿ ಅಗೇನ್ಸ್ಟ್ ಡಾಕ್ಟರ್ಸ್ ಎಲ್ಲೂ ಒಂದು ಇದಾಗಿತ್ತಂದ್ರೆ ಸ್ಟ್ರಿಕ್ಟ್ ಆ್ಯಕ್ಷನ್ ಸೆಂಟ್ರಲ್ ಗೌರ್ಮೆಂಟಿಂದಲೂ ಬಂದದ, ಸ್ಟೇಟ್ ಗೌರ್ಮೆಂಟಿಂದಲೂ ಬಂದದ.
ಆ ಸೆಕ್ಷನ್ ಹಾಕಿ ಸರ್, ಹೊಸ ಸೆಕ್ಷನ್.
ಆ ಸೆಕ್ಷನ್ ಹಾಕಿ 3 years imprisonment unbailable warrant ಅವನ ಮೇಲೆ ಇಶ್ಯೂ ಮಾಡ್ಬೇಕಂತ ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೀವಿ. ಅದರ್ವೈಸ್ ಏನಾಗುತ್ತೆ ಸರ್, ಇದು ಒಂದು ಡಾಕ್ಟರ್ ಆಗಿದೆ ಧಾರವಾಡನಾಗ. ಆಲ್ಮೋಸ್ಟ್ ಎಲ್ಲ ಧಾರವಾಡ ಡಾಕ್ಟರ್ಸ್ ಇವತ್ತು ನಾವು ಬಂದಿದ್ದು ಸೂಟಿ ಮಾಡಿ ಬಂದೀವಿ, ಎಲ್ಲರೂ ನಿಮ್ಗೆ ರಿಕ್ವೆಸ್ಟ್ ಮಾಡಲಿಕ್ಕೆ ಬಂದೀವಿ. He should be implemented in that act only. 3 years unbailable ಇಂಪ್ರಿಸನ್ಮೆಂಟ್ನಾಗ ಹಾಕ್ಬೇಕಂತ ನಿಮ್ಗೆ ಮಾಡ್ಲಿಕ್ಕೆ ರಿಕ್ವೆಸ್ಟ್ ನಾವು. ಆ್ಯಂಡ್ ನಾವು ಅದ್ರ ತಕ್ಕಂಗೆ ಇವತ್ತು DCಗೂ ಹೊಂಟಿವಿ ನಾವು ಬೆಟ್ಟಾಗಿ. ಈಗ DCಗೂ ನಮ್ಗೆ ಕೊಡ್ತೀವಿ. DHO ನಮ್ಮ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರು ಆಲ್ರೆಡಿ ಮಾತಾಡೀವಿ. ಡಿಸ್ಟ್ರಿಕ್ಟ್ ಸರ್ಜನ್ ಗಾಬಿ ಅವರು ನಿಮ್ಗೆ ಆಲ್ರೆಡಿ ಮಾತಾಡ್ಯಾರ ಅಂತಂದ್ರು. ಆಲ್ರೆಡಿ ನಿಮ್ಗೆ ಗಾಬಿ ಅವರು ಡಿಸ್ಟ್ರಿಕ್ಟ್ ಸರ್ಜನ್ ನಿಮ್ಗೆ ಕೂಡ ಮಾತಾಡ್ಯಾರ ಅಂತ ಹೇಳ್ಯಾರ ಆಲ್ರೆಡಿ ಅವರು.
ಹಾಂ, ಮಾಡಿದ ಸರ್,
ಕಮಿಷನರ್.
ಸೊ ಆ ನಿಟ್ಟಿನಲ್ಲಿ we want you to take serious action on that immediately. You should be arrested at any cost. ಒಂದನೇದು. ಎರಡನೇದು, ಆ ಆ್ಯಕ್ಟ್ನಾಗ ಹಾಕ್ರಿ ಅವ್ನು.
ಶೋರ್. ಈಗ ಸದ್ಯಕ್ಕೆ ನಾವು ಆಫ್ ಮರ್ಡರ್ ಕೇಸ್ ಅಂತ ಹಾಕಿದ್ದೀವಿ.
ಹಾಂ.
ಸರ್ಟನ್ ಕೆಲವೊಂದು ಡಾಕ್ಯುಮೆಂಟ್ಸ್ ತೊಗೊಂಡು ನಾವು ಆ ಆ್ಯಕ್ಟ್ನು ಇದು ಮಾಡ್ತೀವಿ. ಮೆಡಿಕಲ್ ಸರ್ವಿಸ್ ಆ್ಯಕ್ಟ್.
ಡಾಕ್ಟರ್ ಮೇಲೆ ಹಲ್ಲೆ ಅಂತ ಹೇಳಿ ಹಾಕ್ರಿ ಸರ್.
ಹಾಂ,
ಡಾಕ್ಟರ್ ಮೇಲೆ ಹಲ್ಲೆ ಅಂತ ಹಾಕಿ.
ಡಾಕ್ಟರ್ ಮೇಲೆ ಹಲ್ಲೆ ಅಂತ ಹಾಕ್ರಿ. ಅದು 372A/A ಆ್ಯಕ್ಟ್ನಾಗ 3 Years imprisonment ಅದ, ಅನ್ಬೇಲೇಬಲ್ ವಾರಂಟ್ ಅದಕ್ಕೆ.
ಡಾಕ್ಟರ್ ಅಂತ ಮಾಡಿದ್ದೀವಿ. Sure. Okay.
So ಆ ಇಶ್ಯೂನಲ್ಲಿ ನೀವು ಅವ್ನು ತೊಗೊಂಡು ಅರೆಸ್ಟ್ ಮಾಡಿ ಮುಂದೆ ಈ ಘಟನೆ ಎಲ್ಲೂ ಆಗ್ಲಾರ್ದಂಗೆ request. We respect you all, sir.
Yes sir, sure, ಮಾಡೋಣ sir.
Please do.
Already ಆಗಿದೆ.
Sir, one more respect, one more ಇದು ವಿತ್ ರೆಸ್ಪೆಕ್ಟ್.
S,
ಇವತ್ತು ಅವ್ರಿಗೆ ಅದು ಈಸಿ ಆಗ್ಬಿಡ್ತು ಅಂದ್ರೆ ನಾಳೆ ನಮಗೂ ಬರ್ತದೆ ಸರ್ ಅದು.
ಮಾಡ್ತೀವಿ ಮೇಡಮ್, ಮಾಡ್ತೀವಿ.
ನಾವು ಒಬ್ಬೊಬ್ಬರೇ ರಾತ್ರಿ 10:30, 11 ತನಕ ಪ್ರಾಕ್ಟೀಸ್ ಮಾಡ್ತೀವಿ ಸರ್.
ಶೋರ್.
ಸೊ ನಮ್ಮ ಸೇಫ್ಟಿ ಸಲುವಾಗಿ ನೀವು ಇದು ಮಾಡಬೇಕು. ಇಟ್ಸ್ ನಮ್ದು ಸವದತ್ತಿ ರೋಡ್, ಮುರುಘಾಮಠ.
ನಿಮ್ದೆಲ್ಲಿದೆ ಮೇಡಮ್ ಕ್ಲಿನಿಕ್? ಸೌದತ್ತಿ ರೋಡ.
ಆಲ್ಮೋಸ್ಟ್ ಎಲ್ಲ ಡಾಕ್ಟರ್ಸು, ನಮ್ಮ ಲೇಡಿ ಡಾಕ್ಟರ್, ಜೆಂಟ್ಸ್ ಡಾಕ್ಟರ್ 11 or 11:30 ತನಕ ಸರ್ವಿಸ್ ಕೊಡ್ತಾರೆ.
ವರ್ಕ್ ಮಾಡ್ತೀವಿ ಸರ್ ನಾವು.
ಆ್ಯಂಡ್ ಧಾರವಾಡನಲ್ಲಿ ನಮ್ಮ ಅಸೋಸಿಯೇಷನ್ನಾಗ ಏನು ಸರ್ವಿಸ್ ಕೊಡ್ತಾರೆ, ಎಲ್ಲ ಪಬ್ಲಿಕ್ ನಮ್ಮ ಫುಲ್ ಸಪೋರ್ಟ್ ಅದ.
ಹಾಂ,
ಇಂಥ ಹೊತ್ತಿಗೆ ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಮ್ಯಾಕ್ಸಿಮಮ್ ನಮ್ಮ ಕಡೆ ಬಂದಿರ್ತಾರೆ ಎಲ್ಲರೂ ತೋರಿಸ್ಲಿಕ್ಕೆ ಎಲ್ಲರೂ.
ಹೌದು ಹೌದು ಹೌದು. ಹ್ಞೂ.
ಆ ಡಿಪಾರ್ಟ್ಮೆಂಟಿಗೆ ಒಂದು ನಾವು ಅಟ್ಮೋಸ್ಟ್ ರೆಸ್ಪೆಕ್ಟ್ ಇಟ್ಕೊಂಡು ಫಸ್ಟ್ ಅವ್ರು ನೋಡೋಣ. ಫಸ್ಟ್ ನಾವು ಲೈನ್ ನಿಲ್ಸಂಗಿಲ್ಲ ಅವ್ರಿಗೆ, ಯಾಕಂದ್ರೆ ನಮ್ಮ ಹಂಗೆ ಡ್ಯೂಟಿ ಮಾಡ್ತಿರ್ತಾರೆ ಅಂತ ನೋಡ್ಕೊಂಡು ನಾವು ಕಳ್ಸಿರ್ತೇವೆ. So we expect you to do it for us also.
ಮಾಡ್ತೀವಿ ಸರ್, ಮಾಡೋಣ
ಧಾರವಾಡ ಮತ್ತು ಧಾರವಾಡ ತಾಲೂಕಿನ ಸುತ್ತಮುತ್ತಲ ಹಳ್ಳಿಯವರೆಲ್ಲ ಬಂದಾರೆ.
ಎಲ್ಲರೂ.
ಎಲ್ಲ ಡಾಕ್ಟರ್ಸು ಕ್ಲೋಸ್
ಶೋರ್, ಮಾಡ್ತೀನಿ ಸರ್.
ಇವತ್ತು ನೋಡಿ, ಗದಗ, ನರೇಂದ್ರ, ಅಮೀನ್ ಬಾವಿ, ಹೆಬ್ಬಳ್ಳಿ, ಅಳ್ನಾವರ ಎಲ್ಲ ಕಡೆ ಡಾಕ್ಟರ್ಸ್ ಕ್ಲಿನಿಕ್ ಸೂಟಿ ಮಾಡಿ ಬಂದಾರೆ
ಮಾಡ್ತಾರೆ.
ಹ್ಞೂ,
ಆಲ್ಮೋಸ್ಟ್. Not only that, ಇವು ಅಂತಲ್ಲ, ಯಾವ ಡಾಕ್ಟರ್ ಮೇಲೂ ಮುಂದೆ ಇದು ಆಗಬಾರ್ದು. ಇದು ಯಾವ ಡಾಕ್ಟರ್ ಮೇಲೂ ಇದು ಹಲ್ಲೆ ಅಂತ ಆಗಬಾರ್ದು. ಅದಕ್ಕೆ ನೀವು ಅದು ಪ್ಲೀಸ್ ಅದಕ್ಕೊಂದು ಆ್ಯಕ್ಷನ್ ಇವತ್ತು 24 ಅವರ್ಸ್ನಾಗ ತೊಗೊಂಬಾರ್ರಿ ಪ್ಲೀಸ್.
ಶೋರ್, ಮಾಡ್ತೇನೆ. ಹಾಂ, ಆಲ್ರೆಡಿ ಅಂತೂ ಕೇಸ್ ಒಂದು ಆಗಿದೆ. ಅವನ ಹುಡುಕೋದು ಎಲ್ಲ ನಡೆದಿದೆ. ಅವನು ಆ್ಯಕ್ಚುಲಿ ಊರು ಬಿಟ್ಟು ಹೋಗಿ ಅಂತ ನಾವು ಟೆಕ್ನಿಕಲ್ ವರ್ಕ್ ಮಾಡ್ತಾ ಇದ್ದೀವಿ.
ಹ್ಞೂ
ಟೆಕ್ನಿಕಲ್ ವರ್ಕ್ ಅಂತ ಹೇಳೋ ಪ್ರಯತ್ನ ಮಾಡ್ತೀವಿ. ಆಲ್ರೆಡಿ ನಾವು ಆಫ್ ಮರ್ಡರ್ ಕೇಸು ತೊಗೊಂಡಿದ್ದೆ.
ಹ್ಞೂ ರೀ.
ಅವನು ಯಾವುದೇ ಕರ್ಟಸಿ ತೋರ್ಸಂಗಿಲ್ಲ ಅವನಿಗೆ. ಎಲ್ಲ
ಮಾರಡಿಗೆ ಗಿರಡಿಗೆ ಸೈಡ್ ಅದಾರ ಅಂತ ನೋಡ್ರಿ ರಿಲೇಷನ್.
ಅದೇ ಎಲ್ಲ ಇದು ಮಾಡಿದ್ವಿ. ಆಲ್ರೆಡಿ ನಾನು ಟೀಮ್ ಕಳಿಸ್ಕೊಟ್ಟಿದ್ದೆ. ಈಗ IPC ಒಳಗೆ ಮಾಡಿದ್ದೆ. ನೀವು ಫರ್ದರ್ ಹೇಳಿದ್ರು IPCದಲ್ಲಿ ಅದಕ್ಕಿಂತ ಜಾಸ್ತಿನೇ ಇದೆ ಅದು. Nearly 7 year and above ಇದೆ ಅದು ನಾವು ಹಾಕಿದ ಕೇಸಸ್.
ಸರ್ ಸರ್, ನಂದೊಂದು ಅವ್ರು ಏಜ್ ಅದಾರ, ಸ್ವಲ್ಪ ಅವ್ರು ಬಗ್ಗಿದ್ರಂತ ಉಳ್ದಾರ ಸರ್.
ಹಾಂ, ಅದನ್ನು ಆ್ಯಡ್ ಮಾಡ್ತೀನಿ.
ಅವ್ರು ತಲಿಗಿಲಿ ಮೇಲೆ ಕಲ್ಲು ಹಾಕಿದ್ದ ಇಲ್ಲ ಚಾಕು ತೊಗೊಂಡು ಚುಚ್ಚಿದ್ದ ಅಂದ್ರೆ ಯಾರು ಜವಾಬ್ದಾರಿ ಸರ್?
ಹ್ಞೂ
ನನ್ನ ಕ್ವಶನ್ ಏನು ಸರ್, 16th night ಆಗಿತ್ತು ಸರ್. 16th night approach ಆಗ್ಯಾರ ಬಂದು, ಹೊಯ್ಸಳಗ ಬಂದೈತಿ, ಬಂದು ಅಪ್ರೋಚ್ ಆಗ್ಯಾರ.
ಹ್ಞೂ
17th afternoon complaint ಆದ ಕೂಡಲೇನು ಬಂದು ಅವ ಅಟೆಂಪ್ಟ್ ಮಾಡ್ತಾನಂದ್ರೆ ಅವ್ನ ಕಡೆ ಎಷ್ಟು ಡೇರಿಂಗ್ ಇರಬೇಕು ಒಂದನೇದ್ದು. ಅಂದ್ರೆ ಈಗ ಇದು ಕಾನೂನು ಅನ್ನೋದು ಹೆದರಿಕೆನೇ ಇಲ್ಲ ಅವ್ರಿಗೆ.
ಈಗ ಅವನು ಆಲ್ರೆಡಿ ಮಾಡ್ತೀನಿ.
ಅದ್ರ ಸಲುವಾಗಿ ನಾವು ರಿಕ್ವೆಸ್ಟ್ ಏನು ಮಾಡ್ತೀನಿ ಸರ್, ಈಗ ನಮ್ಮ ಫಾದರ್ಗೆ ಆಗೈತೆ ರೀ, ನನಗೆ ಭಾಳ ನೋವಾಗೈತೆ. ಹಂಗೆ ನಮ್ಮ ಡಾಕ್ಟರ್ಸ್ಗೆ ಯಾರಿಗೂ ಏನು ಆಗ್ಬಾರ್ದು ಸರ್, ಆ ಥರ ನೋಡ್ಕೋಬೇಕು ಸರ್ ಪ್ಲೀಸ್.
ಶೋರ್, ಮಾಡ್ತೀನಿ ಮಾಡ್ತೀನಿ ಸರ್. ಹ್ಞೂ.
So this happened in the clinic. So whatever.
Acknowledgement.
Because he was talking outside something foul words, the doctor came outside and requested him not to use the foul words, and he went inside. And this person in an intoxicated state, he came down and hit him in the night. So when he called us, we told him to give a FIR first. So as it is, he has given a FIR in the morning. That person came to know about it in the afternoon clinic, afternoon hours. Again, he came down with a knife and thing, and he has assaulted the doctor in the clinic in front of all the patients. So we request you, as he is a KPMA and as the head of as a DHO, that you also make it a point that you will be pressurizing the